ಪ್ರಭುತ್ವದ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನದ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
आवाज दो, आवाज दो। जब तक सूरज चांद रहेगा, जब तक सूरज चांद रहेगा, जय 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 भीम, जय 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 भीम, जय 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 भीम।
नमस्कार, आदाब। मैं Feroz Khan, national N S U I national coordinator. आज यहाँ अम्बेडकर बीदर डिस्ट्रिक्ट में अम्बेडकर स्टैचू के नीचे हम लोग पूरे स्ट्राइक कर रहे हैं अमित शाह जो हमारे होम मिनिस्टर है उनके खिलाफ कि वो पार्लियामेंट में बोले हैं कि बाबा साहब का नाम बार बार क्यों लिया जा रहा है। मैं कहता हूं कि जब तक सूरज चांद रहेगा बाबा साहब का नाम रहेगा और इसी को कोई रोक नहीं सकता। ये बहुत गलत बात की गई है और हम सभी यहाँ से डिमांड करते हैं कि हमारे अमित शाह जो होम मिनिस्टर है वो राजीनामा दे।
ये पहली बार नहीं है बीजेपी का संविधान और बाबा साहेब का अपमान करना।
बीजेपी और आरएसएस अपनी मेंटालिटी दिखा रही है कि वो बाबा साहब के जो संविधान और जो उनके विचार थे उनके पूरे खिलाफ है। तो इस देश भर में इस चीज को लेकर स्ट्राइक किया गया है और बीदर की तरफ से भी इसका खंडन किया गया है।
ಎಲ್ಲರಿಗೂ ಕ್ರಾಂತಿಕಾರಿ ಜಯಮುಗಳನ್ನು ಸಲ್ಲಿಸುತ್ತಾ, ಇವತ್ತು ಬೀದರ್ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತು ನಾವು ಸಾಮೂಹಿಕ ಪ್ರತಿಭಟನೆಯನ್ನು ಮಾಡಲಾಗಿದ್ದು, ಮುಖ್ಯವಾಗಿ ಇವತ್ತೇನು ಸಂವಿಧಾನ ಕೊಟ್ಟಕ್ಕಂಥ ಒಂದು ಭಿಕ್ಷೆಯಿಂದ ಇವತ್ತು ದೇಶದ ಗೃಹ ಮಂತ್ರಿಯಾಗಿ ತಾವು ದೇಶನ ಆಳ್ತಾ ಇದ್ದೀರಿ. ಇವತ್ತು ದೇಶದಲ್ಲಿ ಏನು ಜಾತಿ ವ್ಯವಸ್ಥೆ ಇತ್ತು, ಮಹಿಳಾ ವಿರೋಧಿ ಇತ್ತು, ಆ ಮನುಸ್ಮೃತಿ ಅನ್ನತಕ್ಕಂಥದ್ದು ಸುಟ್ಟು ಹಾಕಿ ಈ ದೇಶದಲ್ಲಿ ಕಟ್ಟ ಕಡೆ ವ್ಯಕ್ತಿಯು ಕೂಡ ಸಮಾನವಾದ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದರೆ ಅದನ್ನು ಸಹಿಸಿಕೊಳ್ಳೋದಕ್ಕಾಗ್ತಕ್ಕಂಥ ಆರ್ ಎಸ್ ಎಸ್ ನ ಚೀಲಗಳಾಗಿ, ಆರ್ ಎಸ್ ಎಸ್ ನ ಕೈಗೊಂಬೆಗಳಾಗಿ ಇವತ್ತೇನಪ್ಪ ಅಂದ್ರೆ ಸಂವಿಧಾನ ವಿರೋಧಿ ಹೇಳ್ತಕ್ಕಂಥದ್ದು ಕೆಲಸ ಇವತ್ತು ದೇಶದಲ್ಲಿ ನಡೀತಾ ಇದೆ. ಇವತ್ತು ನೀವು ಇಂಥ ಒಂದು ಹೇಳಿಕೆಗಳಿಂದ ಇವತ್ತು ದೇಶದಲ್ಲಿ ಪ್ರಜಾಪ್ರಭುತ್ವ ಕೊಗ್ಗಲಿ ಆಗ್ತಕ್ಕಂಥದ್ದು ಹಾಗೂ ವಿವಿಧ ರಾಜ್ಯಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ, ಅವರ ಅನಾವರಣಗಳ ಮೇಲೆ ಕಿಡಿಗೇಡಿಗಳಿಂದ ಏನಪ್ಪ ಅಂತಂದ್ರೆ ಹಲ್ಲೆಗಳಾಗ್ತಕ್ಕಂಥದ್ದು, ಇವರೇನಪ್ಪ ಅಂದ್ರೆ ಕೊಡ್ತಕ್ಕಂಥ ಒಂದು ಹೇಳಿಕೆಗಳ ಒಂದು ಆಧಾರ ಮೇಲೆ ಇವತ್ತು ದೇಶದಲ್ಲಿ ನಡೀತಾ ಇದೆ. ಈ ಒಂದು ಹೇಳಿಕೆಗಳು ನೀವೇನು ಮಾಡ್ತಾ ಇದ್ದೀರಿ, ಇದರಿಂದ ನಾವೇನಪ್ಪ ಅಂತಂದ್ರೆ ಇದೇ ಸುಮ್ಮನೆ ಇರೋದಿಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಮಗೆ ಒಂದು ಪಾಠ ಕಲಿಸಿದ್ದೇವೆ. ಬರ್ತಕ್ಕಂಥ ಇಪ್ಪತ್ತೆಂಟರಲ್ಲಿ ನಿಮಗೆ ಪ್ರತಿ ಉತ್ತರವಾಗಿ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೇವೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಈ ದೇಶ ಏನಾದರೂ ಉನ್ನತಕ್ಕೆ ಸ್ಥಾನಕ್ಕೆ ಹೋಗಿದ್ದೆ ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಹೊರತು ಯಾವುದೇ ದೇವರ ದಂಡಗಳಿಂದ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತು ಗೃಹ ಮಂತ್ರಿರು ಅರ್ಥ ಮಾಡ್ಕೊಳ್ಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಇನ್ನೊಮ್ಮೆ ಈ ರೀತಿ ಮಾಡಿದೆ ಆದ್ರೆ ಇವತ್ತು ದೇಶ ತುಂಬ ನಾವು ರಕ್ತಪಾತಕ್ಕೆ ಮಾಡಲು ಕೂಡ ನಾವು ಯಾವುದೇ ಹಿಂಜರಿಕೆ ಆಗಲ್ಲ ಅಂತೇಳಿ ನಾನು ಈ ಮೂಲಕ ಹೇಳ್ತೇನೆ. ನಾನು ಭೀಮರಾ ಮಾಲಗತ್ತಿ, ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಮುಖಂಡ, ಬೀದರ್.
ಸಂದರ್ಭದಲ್ಲಿ ನಾವು ಅಂಬೇಡ್ಕರ್ ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಸೇರಿದ್ದು, ಕೇಂದ್ರದ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪದೇ ಪದೇ ಯಾಕೆ ಉಚ್ಚಾರಣೆ ಮಾಡ್ತೀರಿ ನೀವು? ಬಾಬಾ ಸಾಹೇಬ್ರ ಬದಲಿಗೆ ದೇವರದ ಅಥವಾ ಯಾವುದೋ ಒಂದು ಪುಣ್ಯಾತ್ಮದ ಹೆಸರು ತಗೊಂಡ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತಕ್ಕಂಥ ಮಾತನಾಡ್ತಾರ. ಈ ಕೇಂದ್ರ ಗೃಹ ಸಚಿವ, ನಾಲಾಯಕ ಗೃಹ ಸಚಿವನಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅಮಿತ್ ಶಾ ಅವರೇ, ನೀವು ಯಾವ ದೇವಾನು ದೇವತೆಗಳಿಂದ ನೀವು ಗೃಹ ಮಂತ್ರಿ ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವು ಇವತ್ತು ದೇಶದ ಒಂದು ಉನ್ನತ ಹುದ್ದೆಯಲ್ಲಿದ್ದೀರಿ. ನೀವು ಈ ಮಾತಿನ ಈ ಮಾತು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡ್ಬೇಕಾಗಿತ್ತು. ನೀವು ಯಾವುದೋ ಒಂದು ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ನ ಚೇಲ ಆಗಿ ಸದನದಲ್ಲಿ ಮಾತಾಡ್ತಾ ಇದ್ದೀರಿ. ನೀವು ದೇಶದ ಗೃಹ ಮಂತ್ರಿ ಆಗ್ಲಿಕ್ಕೆ ನಾಲಾಯಕ್ಕಿದ್ರಿ ಅಮಿತ್ ಶಾ ಅವರೇ. ಇವತ್ತು ನೀವು ಅರ್ಥ ಮಾಡ್ಕೋಬೇಕಾಗ್ಯದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇಲ್ಲದ ಭಾರತ ಸೊನ್ನೆ ಇಂಟು ಸೊನ್ನೆ ಅಂತ ಹೇಳ್ಬೋದು. ಬಾಬಾ ಸಾಹೇಬ್ರನ್ನ ಅರ್ಥ ಮಾಡಿಕೊಳ್ಳದ ನೀವು ಯ- ಎಂದಿಗೂ ಕೂಡ ನೀವು ದೇಶದಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತರಲ್ಲಿ ನಮಗೆ ಸಂವಿಧಾನ ಏನು ಕೊಟ್ಟಿದಾರ, ಅದು ಮುಂಬರುವ ಸಾವಿರಾರು ವರ್ಷಗಳವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭೂಮಿ ಮೇಲೆ ಶಾಶ್ವತವಾಗಿರ್ತಾರ. ಅದಕ್ಕೆ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತು ಹೇಳ್ತಾರ, ಭಾರತ ದೇಶಕ್ಕೆ ನೀವು ಬ- ಬಂದಾಗ ಭಾರತ ದೇಶದಿಂದ ಏನಾದ್ರೂ ಒಂದು ಒಯ್ಯುವಂತದಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಒಯ್ತೀನಿ ಅಂತ ಹೇಳ್ತಾರ. ಬ- ಅಮ್- ಮಾನ್ಯ ಅಮಿತ್ ಶಾ ಅವರೇ, ನೀವು ಇವತ್ತು ದೇಶದ ಇತಿಹಾಸವನ್ನ, ದೇಶದ ಬಗ್ಗೆ ಮಾತಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅಂತ ಅಂತಕ್ಕಂಥ ಶಕ್ತಿ ಹೆಂಗದ ಇವತ್ತಂದ್ರ ದೇಶದ ಪ್ರತಿಯೊಬ್ಬ ಪ್ರಜೆಯ ಭಾವನಾತ್ಮಕವಾಗಿರ್ತಕ್ಕಂಥ ಅಂಶ ಅದ. ಅಂದ್ರೆ ನೀವು ದೇಶದ ಪ್ರಜೆಗಳ ನೀವು ಭಾವನೆ ಜೊತೆಗೆ ಆಟ ಆಡ್ತಾ ಇದ್ದೀರಿ ನೀವು ಅಮಿತ್ ಶಾ ಅವರೇ. ನೀವು ಈ ಕಾ ಈ ಕೂಡಲೇ ನೀವು ಸದನದಿಂದ, ಮಾನ್ಯ ಮೋದಿ ಅವರು ಈ ಸದನದಿಂದ ಅಂಬೇಡ್ಕರ್ ಅವರನ್ನ ಇದು ಅಂಬೇಡ್ಕರ್ ಅವರನ್ನ ಹೀಯಾಳಿಸಿ ಮಾತನಾಡಿರ್ತಕ್ಕಂತಹ ಶೂದ್ರ ಮನಸ್ಥಿತಿ ಉಂಡು ಉ- ಉಳ್ಳು ಊಟು ಶೂದ್ರ ಮನಸ್ಥಿತಿಯನ್ನ ಹೊಂದಿ ಮಾತನಾಡಿರುವಂತಹ ಅಮಿತ್ ಶಾ ಅವರನ್ನ ಕೂಡಲೇ ಕೈ ಬಿಡಬೇಕು. ಒಂದ್ ವೇಳೆ ಕೂಡಲೇ ಕೈ ಬಿಡದೇ ಇದ್ರೆ ನಾವೆಲ್ಲರೂ ಒಂದಾಗಿ ಭಾರತೀಯರು ಅಮಿತ್ ಶಾ ಅವರನ್ನು ಈ ದೇಶ ಬಿಟ್ಟು ಹೋಗ್ಲಿಕ್ಕೆ ಹೊಡೆದು ಓಡಿಸ್ಬೇಕಾಗ್ತದೆ ಅಂತಕ್ಕಂಥ ಈ ಮಾತನ್ನ ಈ ಸಂದರ್ಭದಲ್ಲಿ ಬೀದರ್ ನಗರದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಬಂಧುಗಳೇ. ಅದಕ್ಕಾಗಿ ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು ಇಷ್ಟೇ, ಕೂಡಲೇ ಅಮಿತ್ ಶಾ ಅವರವ್ರನ್ನ ಸಂಪುಟದಿಂದ ಕೈ ಬಿಡಬೇಕು, ದೇಶದಿಂದ ಗಡಿಪಾರು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡದೇ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ನಾವು ಅಂತಕ್ಕಂಥ ಈ- ಈ ಮಾತನ್ನ ಹೇಳಿ, ನನ್ನ ಹೆಸರು ಮುಖೇಶ್ ಸೆಲ್ವಾ, ಎನ್ ಎಸ್ ಯು I ಜಿಲ್ಲಾ ಉಪಾಧ್ಯಕ್ಷ.
ನಮ್ಮ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಲೋ- ರಾಜ್ಯಸಭೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಸರು ಬಾರ್ ಬಾರ್ ತಗೋತಾ ಇದ್ದಾರೆ ಅಂತ. ಅವರಿಗೆ ಗೊತ್ತಿರಬೇಕು. ಯಾಕಂದ್ರೆ ಅವರು ಬಾಬಾ ಸಾಹೇಬ್ ಅವ್ರು ಕೊಟ್ಟಂತ ಸಂವಿಧಾನ ಪ್ರಮಾಣವಚನ ಮೇಲೆ ಈ ದೇಶದ ಗೃಹ ಮಂತ್ರಿ ಆ- ಆಗಿದ್ದಾರೆ. ಅದಕ್ಕೆ ನಾವು ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಅವರು ಅವ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ. ಕೂಡಲೇ ಅವರಿಗೆ ಕೇಂದ್ರ ಸರ್ಕಾರ ಅವರಿಗೆ ವಜಾ ಮಾಡಬೇಕು, ಅವರಿಗೆ ಈ ನಮ್ಮ ದೇಶದಿಂದ ತಡಿಪಾರು ಮಾಡಬೇಕೆಂದು ನಮ್ಮ ಆಗ್ರಹ.
ತಮ್ಮ.
Imran Khan, N S U I Veterinary University president.